ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ನಿಮಗೆ ಎಷ್ಟು ಕಂತುಗಳು ಬರಬೇಕಾಗಿದೆ? ಈಗಾಗಲೇ ಮಹೇಶ್ ತೆಂಗಿನಕಾಯಿ ಅವರು ಕೂಡ ಸದನದಲ್ಲಿ ನಿಂತ್ಕೊಂಡು ಬಹಳಷ್ಟು ಪ್ರಶ್ನೆಯನ್ನ ಮಾಡ್ತಾರೆ. ಅಂದರೆ ಬಿ ಜೆ ಪಿ ನಾಯಕರು ಇಲ್ಲಿ ಕೆ ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ, ಅಂದರೆ ಆಡಳಿತದ ಪಕ್ಷದ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಗೃಹಲಕ್ಷ್ಮಿ ದುಡ್ಡು ಸರಿಯಾಗಿ ಕೊಡ್ತಾ ಇಲ್ಲ ಅನ್ನ ಭಾಗದಲ್ಲಿ ಹೋದ ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳ ಹಣವನ್ನು ಕೊಟ್ಟಿಲ್ಲ ಅಥವಾ ಅಕ್ಕಿಯನ್ನು ಕೊಟ್ಟಿಲ್ಲ, ಈ ಪ್ರಶ್ನೆಗಳನ್ನು ಕೂಡ ಮಾಡಿದ್ದಾರೆ. ಹಾಗಾದರೆ ಅದ್ರ ಬಗ್ಗೆ ಈಗ ಪರಿಹಾರ ಏನು ಸಿಕ್ತು? ಸದನದಲ್ಲಿ ಕೆ ಎಚ್ ಮುನಿಯಪ್ಪನವರು ಅಕ್ಕಿಯ ಬಗ್ಗೆ ಏನು ಹೇಳಿದ್ರು, ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನು ಚರ್ಚೆ ಆಯಿತು, ಸದ್ಯಕ್ಕೆ ಬಿಡುಗಡೆ ಆಗ್ತಕ್ಕಂತಹ ಕಂತುಗಳ ಬಗ್ಗೆ, ಜೊತೆಗೆ ಈ ಯಾವ ಯಾವ ಜಿಲ್ಲೆಗಳಿಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಜಮಾ ಆಗ್ತಾ ಇದೆ, ಇಪ್ಪತ್ತೈದು ಇಪ್ಪತ್ತಾರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದ್ದು ಸುಮಾರು ಏಳು ಸಾವಿರದ ಐದುನೂರು ಕೋಟಿಯಷ್ಟು ಫಂಡನ್ನು ಹಣಕಾಸು ಇಲಾಖೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಮಾಡಿದರೆ. ಹಾಗಾದರೆ ಬನ್ನಿ ಸ್ನೇಹಿತರ, ಇದರೆಲ್ಲದರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರು ಕೊನೆವರೆಗೂ ವಾಚ್ ಮಾಡಿ. ಯಾಕಂದರೆ ಬಹಳಷ್ಟು ಜನ ಎಲಿಜಿಬಲ್ ಇದ್ರೂ ಸಹಿತ ಅಕೌಂಟ್ಗಳಿಗೆ ದುಡ್ಡು ಜಮಾ ಆಗ್ತಾ ಇಲ್ಲ. ಯಾಕಂದರೆ ನಿಮ್ಮ ಅಕೌಂಟ್ಗಳು ಚಾಲ್ತಿಯಲ್ಲಿ ಇಲ್ಲವಂತೆ. ಚಾಲ್ತಿಯಲ್ಲಿ ಇಲ್ಲ ಅಂದರೆ ಏನರ್ಥ? ನಿಮ್ಮ ಅಕೌಂಟ್ಗಳಿಗೆ ಏನು ಪ್ರಾಬ್ಲಮ್ ಆಗಿದೆ, ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ, ಅದರೆಲ್ಲದರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ನಿಮಗೆ ಇದು ವಿಡಿಯೋ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಯಾಕಂದರೆ ಬಹಳಷ್ಟು ಜನ ಎಲಿಜಿಬಲ್ ಇದ್ದರು, ರೇಷನನ್ನು ಅಕ್ಕಿಯನ್ನು ಪಡೀತಾ ಇದ್ದರು, ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಯೋಜನೆಗಳನ್ನು ಪಡೀತಾ ಇದ್ದರು, ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಬರ್ತಾ ಇಲ್ಲ. ಇದೇ ಒಂದು ಕಾರಣಕ್ಕೆ ನಾನು ಉತ್ತರವನ್ನು ಕೊಡ್ತೀನಿ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ನೀವು ಈ ಒಂದು ವಿಡಿಯೋನ ಆಗಲೇ ಹೇಳಿರುವ ಹಾಗೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಒಟ್ಟಾಗಿ ನಿಮಗೆ ಏಳು ಸಾವಿರದ ಐದುನೂರು ಕೋಟಿಯಷ್ಟು ಫಂಡ್ ಬಿಡುಗಡೆ ಆಗಿದೆ ಅಂದರೆ ಇದರಲ್ಲಿ ಮೂರು ಕಂತುಗಳನ್ನು ನೀವು ಪಡ್ಕೊಳ್ಬಹುದು. ಅಂದರೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಆರು ಸಾವಿರದಷ್ಟು ದುಡ್ಡು ಜಮಾ ಆಗ್ತಾ ಇದೆ. ಈಗಾಗಲೇ ಇಪ್ಪತ್ನಾಲ್ಕನೇ ಕಂತಿನ ಹಣ ಅಂತೂ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದ್ದು ಸರಿಸುಮಾರು ಐವತ್ತರಿಂದ ಐವತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗಿದೆ. ಉಳಿದಂತಹ ಎಪ್ಪತ್ತರಿಂದ ಎಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಅತಿ ಶೀಘ್ರದಲ್ಲಿ ಕ್ಲಿಯರ್ ಆಗತ್ತೆ ಜಮಾ ಆಗಿ ಎನ್ನುವಂತಹ ಮಾಹಿತಿಯನ್ನು ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇನ್ನು ಏಳೆಂಟು ದಿನಗಳಲ್ಲಿ ಇದು ಕ್ಲಿಯರ್ ಆಗುತ್ತೆ. ಇದಾದ ಮೇಲೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಕಂತಿನ ಹಣ ಕೂಡ ಸತತವಾಗಿ ರಿಲೀಸ್ ಆಗಲಿದೆ. ಯಾಕಂದರೆ ಸರ್ಕಾರದ ಮೇಲೆ ಇರುವಂತಹ ಪ್ರೆಷರು. ಚಳಿಗಾಲದ ಅಧಿವೇಶನದಲ್ಲಿ ಎರಡು ಕಂತುಗಳು ಹೊರಗೆ ಬಿದ್ವು, ನಿಮಗೆ ಗೊತ್ತಿದೆ. ಇಪ್ಪತ್ನಾಲ್ಕು ಸೆಪ್ಟೆಂಬರ್, ಇಪ್ಪತ್ತೈದು ಅಕ್ಟೋಬರ್, ಇಪ್ಪತ್ತಾರು ನವೆಂಬರ್ ತಿಂಗಳ ಹಣ, ಇಪ್ಪತ್ತೇಳು ಡಿಸೆಂಬರ್ ತಿಂಗಳ ಹಣ, ಈ ನಾಲ್ಕು ತಿಂಗಳ ಹಣದ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನವರಿ ತಿಂಗಳ ಹಣ ಆದಮೇಲೆ ಡೈರೆಕ್ಟಾಗಿ ಏಪ್ರಿಲ್ ತಿಂಗಳ ಹಣವನ್ನು ಹಾಕಿದ್ರು. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಕೊಟ್ಟಿರಲಿಲ್ಲ. ಸೊ ಇದೇ ಒಂದು ಕಾರಣಕ್ಕಾಗಿ ಬಿ ಜೆ ಪಿ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿ ಮಹಿಳೆಯರಿಗೆ ನುಡಿದಂತೆ ನಡಿತೀವಿ ಅಂತ ಹೇಳ್ಬಿಟ್ಟು ಮೋಸ ಮಾಡ್ತಾ ಇದ್ದೀರಿ, ಐದು ಸಾವಿರ ಕೋಟಿ ಹಣವನ್ನು ನಿಮ್ಮ ಸರ್ಕಾರ ನುಂಗಾಕ್ತು ಅಥವಾ ನೀವು ನುಂಗ ಹಾಕಿದ್ರಾ ಅನ್ನುವಂತಹ ಪ್ರಶ್ನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಾಡ್ತಾರೆ.
ಮೊದಲನೇ ಹಂತದಲ್ಲಿ ಒಪ್ಕೊಳ್ಳೋದಿಲ್ಲ, ನಾನು ಕೊಟ್ಟಿದ್ದೀನಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಹಣಕಾಸು ಇಲಾಖೆ ಸರಿಯಾಗಿ ನನಗೆ ದುಡ್ಡು ಕೊಡ್ತಾ ಇಲ್ಲ, ನಾನು ನೋಟಿಸನ್ನು ಪ್ರತಿ ತಿಂಗಳು ಕಳಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದು ಅವರಿಗೆ ಬಿಟ್ಟಿರುವಂತಹ ವಿಷಯ, ಹಣಕಾಸು ಇಲಾಖೆಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಟ್ಟಿರ್ತಕ್ಕಂತಹ ವಿಷಯ. ಸರ್ಕಾರದ ಬಳಿ ದುಡ್ಡು ಇದೆಯೋ ಇಲ್ವೋ ಅದು ಬೇರೆ ವಿಷಯ. ಆದರೆ ಜನರಿಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ, ನಾವು ಕೊಡ್ತೇವಂತ ಹೇಳಿದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ, ನುಡಿದಂತೆ ನಡೀತಾ ಇದೀವಿ ಅಂತ ಹೇಳ್ಬಿಟ್ಟು ಬಾಯಿ ಮಾತಿನಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ಕೊಟ್ಟು ತೋರಿಸ್ಬೇಕು ಅಂತ ಬಿ ಜೆ ಪಿ ನಾಯಕರ ಒಂದು ಹೇಳಿಕೆ. ಇದರ ಜೊತೆಗೆ ಮೊನ್ನೆ ಮಹೇಶ್ ತೆಂಗಿನಕಾಯಿಯವರು ಕೂಡ ಸದನದಲ್ಲಿ ನಿಂತ್ಕೊಂಡು ಇದನ್ನು ಹೇಳ್ತಾರೆ. ಇಡೀ ಪಕ್ಷಕ್ಕೇನೆ, ಆಡಳಿತ ಪಕ್ಷಕ್ಕೇನೆ ಒಂದು ಎದುರಾಗಿ ನಿಂತಿದ್ರು ಅಂತ ಹೇಳ್ಬೋದು. ಯಾಕಂದರೆ ಕೆ ಎಚ್ ಮುನಿಯಪ್ಪನವ್ರಿಗೆ ಹೇಳ್ತಾರೆ, ಸರಿಯಾಗಿ ನೀವು ಜ ಹೋದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನವರಿ ತಿಂಗಳಲ್ಲಿ ಅಕ್ಕಿಯನ್ನು ಪೆಂಡಿಂಗ್ ಉಳಿಸಿದ್ರಿ, ಒಂದು ಸಾವಿರದ ಐದುನೂರು ಕೋಟಿ ಆರುನೂರು ಕೋಟಿಯಷ್ಟು ಫಂಡನ್ನು ನೀವು ಏನು ಮಾಡಿದ್ರಿ? ಹಣಕಾಸು ಇಲಾಖೆ ಹತ್ರ ಇದೆ ಅಂತ ಹೇಳ್ತೀರಿ, ಹಾಗಾದರೆ ಈಗ ಸರಿಪಡಿಸ್ಬೋದಲ್ವಾ? ಯಾವುದಾದ್ರೂ ತಿಂಗಳಲ್ಲಿ ಹೆಚ್ಚಿನ ಅಕ್ಕಿಯನ್ನು ಕೊಡ್ಬೋದು. ಅಂದರೆ ಒಬ್ಬರಿಗೀಗ ಹತ್ತು ಕೆ ಜಿ ಅಕ್ಕಿ ಸಿಗುತ್ತೆ, ಕೇಂದ್ರದಿಂದ ಐದು ಕೆ ಜಿ, ರಾಜ್ಯದಿಂದ ಐದು ಕೆ ಜಿ, ಅದರಲ್ಲಿ ಇನ್ನೊಂದು ಐದು ಕೆ ಜಿ ಪ್ಲಸ್ ಮಾಡಿ ಕೊಡ್ಬೋದಲ್ವಾ? ಆ ಒಂದು ತಿಂಗಳ ಹಣವನ್ನು ನೀವು ಏನು ಮಾಡಿದ್ರಿ? ಹಾಗಾದರೆ ಆ ಒಂದು ತಿಂಗಳ ಹಣವನ್ನು ಇಲ್ಲಿ ನೀವು ಕೊಡ್ಬೋದಲ್ವಾ, ಕೊಡಿ ಅಂತೆ ಈ ರೀತಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಕೆ ಎಚ್ ಮುನಿಯಪ್ಪನವರು. ಆ ಸಂದರ್ಭದಲ್ಲಿ ಅಕ್ಕಿ ಶಾರ್ಟೇಜ್ ಇತ್ತು, ಕೇಂದ್ರ ಸರ್ಕಾರದಿಂದ ಅಕ್ಕಿ ಸರಿಯಾಗಿ ಸರಬರಾಜು ಆಗಿರಲಿಲ್ಲ, ಹೀಗಾಗಿ ಡಿಲೇ ಆಗಿತ್ತು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಆದರೆ ಈಗ ಸರಿಪಡಿಸ್ಬೋದಲ್ವಾ, ಈ ತಿಂಗಳಲ್ಲಿ ಹೆಚ್ಚಿನ ಅಕ್ಕಿಯನ್ನು ಕೊಡ್ಬೋದು ಫೆಬ್ರವರಿನಲ್ಲಿ. ಆದರೆ ಆ ಸರ್ಕಾರ ಕೆ ಎಚ್ ಮುನಿಯಪ್ಪನವರು ಇದನ್ನು ಮಾಡಿದ್ರೆ ನೋಡೋಣ, ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸದ್ಯಕ್ಕೆ ಮಾಡೋಣ ಅಂತ ಹೇಳಿದ್ದಾರೆ, ಮಾಡದೇ ಆದರೆ ನಾನು ಹೇಳ್ತೀನಿ. ಇನ್ನು ಇದನ್ನು ಹೊರತುಪಡಿಸಿ ಗೃಹಲಕ್ಷ್ಮಿಯಲ್ಲಿ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ನಾವು ಚಳಿಗಾಲದ ಅಧಿವೇಶನ ಮುಗಿದಾಗಿ ಈಗಾಗಲೇ ಒಂದರಿಂದ ಒಂದೂವರೆ ತಿಂಗಳಾಯಿತು, ಇನ್ನೂವರೆಗೂ ಕೂಡ ಕಂತುಗಳು ರಿಲೀಸ್ ಆಗಿಲ್ಲ. ಇಪ್ಪತ್ನಾಲ್ಕನೇ ಕಂತಿನ ಹಣ ರಿಲೀಸ್ ಆಗಿದೆ, ಉಳಿದಂತಹ ಕಂತುಗಳು ಎಲ್ಲ ಹೋದ್ವು? ಹೋದ ಜನ ಒಂದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ನೀವು ಯಾಕೆ ಕೊಟ್ಟಿರಲಿಲ್ಲ, ಇನ್ನೂ ಕೂಡ ಪೆಂಡಿಂಗ್ ಉಳಿಸಿದ್ರಿ? ಮೊನ್ನೆ ತಾನೇ ಹೇಳಿದ್ರಿ ಅದನ್ನು ಸರಿಪಡಿಸ್ತೀನಿ ಅಂತ ಹೇಳ್ಬಿಟ್ಟು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು ಚಳಿಗಾಲದ ಅಧಿವೇಶನದಲ್ಲಿ. ಕೊನೆಯದಾಗಿ ಒಪ್ಕೊಂಡು ನಾನು ಮರೆತಿದ್ದೀನಿ, ಅಧಿಕಾರಿಗಳು ನನಗೆ ತಿಳಿಸಿದ್ರು, ನಾನು ಅದನ್ನು ಸರಿಪಡಿಸ್ತೀನಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿದರು. ಆ ಒಪ್ಪಿಗೆಯನ್ನು ನೀವು ನಡಿಬೇಕಲ್ವಾ? ಅವಾಗ ಒಪ್ಕೊಂಡ್ರೆ ಆದರೆ ಈಗ ಕೊಡ್ತಾ ಇಲ್ಲ, ಮಹಿಳೆಯರಿಗೆ ಮೋಸ ಮಾಡ್ತಾ ಇದ್ರಿ ಅಂತಕ್ಕಂತಹ ಪ್ರಶ್ನೆಗಳು ಅಲ್ಲಿ ಉದ್ಭವವಾದವು. ಅದಕ್ಕೆ ಈಗ ಸರಿಯಾಗಿ ನೀವು ದುಡ್ಡನ್ನು ಕ್ಲಿಯರ್ ಮಾಡಬೇಕಂತ ಮಹೇಶ್ ತೆಂಗಿನಕಾಯಿ ಅವರು, ಅಂದರೆ ಬಿ ಜೆ ಪಿ ನಾಯಕರು, ಇಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಒಂದು ಪ್ರೆಷರನ್ನು ಹಾಕಿದ್ದಾರೆ. ಹೀಗಾಗಿ ದಿಢೀರನೆ ಈಗ ಇಪ್ಪತ್ನಾಲ್ಕನೇ ಕಂತಿನ ಹಣ ಕ್ಲಿಯರ್ ಆಗುವ ಸಂದರ್ಭ ಸಂದರ್ಭಕ್ಕೆ ಬಂದಿದೆ. ಜೊತೆಗೆ ಹೆಚ್ಚಿನ ಐದು ಸಾವಿರ ಕೋಟಿಯನ್ನು, ಎರಡು ಸಾವಿರದ ಐದುನೂರು ಕೋಟಿ ಪ್ಲಸ್ ಐದು ಸಾವಿರ ಕೋಟಿ, ಏಳು ಸಾವಿರದ ಐದುನೂರು ಕೋಟಿಯಷ್ಟು ಫಂಡನ್ನು ಹಣಕಾಸು ಇಲಾಖೆ ದಿಢೀರನೆ ರಿಲೀಸ್ ಮಾಡಿದೆ. ಇದು ಸೇರಿದಂತೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೊಪ್ಪಳ, ಯಾದಗಿರಿ, ಹಾಸನ, ಬೆಳಗಾವಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ಚಿತ್ರದುರ್ಗ, ಚಿಕ್ಕಮಗಳೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಮಂಡ್ಯ, ಕೊಡಗು, ಉಡುಪಿ ಈ ಎಲ್ಲ ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಉಳಿದಂತಹ ಎಲ್ಲ ಫಲಾನುಭವಿಗಳಿಗೆ ಯಾರಿಗೂ ಕೂಡ ನಾವು ಮಿಸ್ ಮಾಡೋದಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ನಾವು ಜಮಾ ಮಾಡ್ತೀವಿ. ಆದರೆ ಇಲ್ಲಿ ಒಂದು ಕೊರತೆ ಬಂದಿದೆ, ಅವರ ಅಕೌಂಟ್ಗಳು ಚಾಲ್ತಿ ಇಲ್ಲ. ನಾವು ಎಲಿಜಿಬಲ್ ಇದ್ದಂಥವರಿಗೆ ಅಂತೂ ಜಮಾ ಮಾಡ್ತೀವಿ, ಅದರಲ್ಲಿ ಇನ್ನೊಂದು ಸಮಸ್ಯೆ ಉಂಟಾಗಿದೆ ಅಂತ ಹೇಳಿದ್ದಾರೆ.
ಅದೇನೆಂದರೆ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಯನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೆ. ಯಾಕಂದರೆ ಬಹಳಷ್ಟು ಗೃಹಲಕ್ಷ್ಮಿಯರ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ. ಯಾಕಂದರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಆಗಿರಲಿ ಅಥವಾ ಆಫ್ಲೈನ್ ಟ್ರಾನ್ಸಾಕ್ಷನ್ ಆಗಿರಲಿ ಅವ್ರು ಮಾಡೋದೇ ಇಲ್ವಾ ಅಂತ ತಿಳಿಸಲಾಗಿದೆ. ಅಂದರೆ ನೀವು ಬ್ಯಾಂಕ್ಗಳಿಗೆ ಹೋಗಿ ಅಕೌಂಟ್ಗಳಲ್ಲಿ ದುಡ್ಡು ಹಾಕುವುದು ತೆಗೆಯೋದು ಈ ರೀತಿ ಮಾಡ್ತಾ ಇದ್ದರೆ, ಅಕೌಂಟ್ ವರ್ಕ್ ಆಗ್ತಾ ಇದ್ದರೆ ಮಾತ್ರ ಅದನ್ನು ಚಾಲ್ತಿ ಇಡ್ಲಿಕ್ಕೆ ಸಾಧ್ಯ. ಅದನ್ನು ನೀವು ಯೂಸ್ ಮಾಡಲ್ದೆ ಅಕೌಂಟನ್ನು ಓಪನ್ ಮಾಡಿ ಹಾಗೆ ಬಿಟ್ಟರೆ ಅದಕ್ಕೆ ಯಾರೂ ಹೋಲ್ಡ್ರ್ ಇಲ್ಲಪ್ಪ, ಅದನ್ನು ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬ್ಯಾಂಕ್ನವ್ರು ಏನು ಮಾಡ್ತಾರೆ, ಅದನ್ನು ಪೂರ್ತಿಯಾಗಿ ಕ್ಲೋಸ್ ಮಾಡೋದಿಲ್ಲ, ಹೋಲ್ಡ್ ಇಟ್ಬಿಡ್ತಾರೆ. ಆ ಅಕೌಂಟ್ಗೆ ಯಾರೂ ದುಡ್ಡು ಹಾಕ್ಲಿಕ್ಕಾಗೋದಿಲ್ಲ ಅಥವಾ ಅದನ್ನು ತೆಗಿಲಿಕ್ಕಾಗೋದಿಲ್ಲ. ಅದನ್ನು ಹೋಲ್ಡರ್ ಬಂದು ಈ ಕೆ ವೈ ಸಿ ಮಾಡಿಸ್ಕೊಂಡು ಮತ್ತೆ ರೀ ಓಪನ್ ಮಾಡ್ಕೊಳ್ಬೇಕು, ಆಗ ಮಾತ್ರ ಆ ಅಕೌಂಟು ಚಾಲ್ತಿ ಆಗತ್ತೆ ಎನ್ನುವಂಥದ್ದನ್ನು ಅಲ್ಲಿ ಸರ್ಕಾರ ತಿಳಿಸಿದೆ. ಇದು ಬ್ಯಾಂಕ್ನವರೇ ಖುದ್ದಾಗಿ ತಿಳಿಸಿರ್ತಕ್ಕಂಥದ್ದು. ನಿಮ್ಮ ಅಕೌಂಟು ಚಾಲ್ತಿ ಆಗಬೇಕಂದ್ರೆ ಈ ಕೆ ವೈ ಸಿ ಆಗಬೇಕು, ಮತ್ತೊಮ್ಮೆ ಅದನ್ನು ರೀ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡುವಾಗ ಒಂದು ಸಾವಿರ ದುಡ್ಡನ್ನು ಅಕೌಂಟಿಗೆ ಹಾಕಿ ಮತ್ತು ಅದನ್ನು ಅದೇ ಸಂದರ್ಭದಲ್ಲಿ ಡೆಬಿಟ್ ಕೂಡ ಮಾಡಬೇಕು, ಕ್ರೆಡಿಟ್ ಮಾಡಿ ಡೆಬಿಟ್ ಮಾಡಬೇಕು, ಅದು ರೀ ಓಪನ್ ಆಗುತ್ತೆ. ತದನಂತರ ನಿಮಗೆ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಯಾವ ಯೋಜನೆಗಳನ್ನು ಅದಕ್ಕೆ ಲಿಂಕ್ ಮಾಡಿರ್ತೀರಿ. ಉದಾಹರಣೆ ಪಿಂಚಣಿ ಜಮಾ ಆಗ್ತಾ ಇದ್ದರೆ ಅದು ಕೂಡ ಬರುತ್ತೆ. ಪಿಂಚಣಿ ಕೂಡ ಜಮಾ ಆಗ್ತಾ ಇಲ್ಲ ಅಂದರೆ ಇದೇ ಕಾರಣ ಕೂಡ ಆಗಿರಬಹುದು. ನಿಮ್ಮ ಅಕೌಂಟ್ಗಳು ಚಾಲ್ತಿಯಲ್ಲಿದ್ದರೆ ಮಾತ್ರ ಅಕೌಂಟ್ಗೆ ಜಮಾ ಆಗುವಂಥದ್ದು. ಡಿಸೆಂಬರ್ ತಿಂಗಳ ಪಿಂಚಣಿ ಕೂಡ ಜಮಾ ಆಗ್ತಾ ಇದೆ ನೋಡಿ, ನಿಮ್ಮ ಅಕೌಂಟ್ಗಳನ್ನು ಚೆಕ್ ಮಾಡಿ. ಬಹಳಷ್ಟು ಹಿರಿಯ ನಾಗರಿಕರು ಜಮಾ ಆಗ್ತಾ ಇಲ್ಲ ಅಂತ ಕಾಯ್ತಾ ಇದ್ರಿ, ಜಮಾ ಆಗಿಲ್ಲ ಅಂದರೆ ಜಮಾ ಆಗ್ತಾ ಇದೆ. ಖಂಡಿತವಾಗಲೂ ನಿಮ್ಮ ಅಕೌಂಟನ್ನು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದರು. ಅದೇ ರೀತಿಯಾಗಿ ಅಂಗವಿಕಲರಿಗೂ ಕೂಡ ಜಮಾ ಆಗ್ತಾ ಇದೆ, ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಜಮಾ ಆಗ್ತಾ ಇದೆ. ಇನ್ನು ಸ್ನೇಹಿತರೆ, ನಿಮ್ಮ ಅಕೌಂಟ್ ಬಗ್ಗೆ ನಾನು ತಿಳಿಸಿದ್ದೀನಿ ಅಂತ ಅನ್ಕೊಳ್ತೀನಿ. ನಿಮ್ಮ ಅಕೌಂಟ್ಗೆ ಚಾಲ್ತಿ ಆಗಬೇಕಂದ್ರೆ ಬ್ಯಾಂಕ್ಗಳಿಗೆ ನೀವೇ ಖುದ್ದಾಗಿ ಹೋಗಿ ಆ ಒಂದು ಅಕೌಂಟನ್ನು ರೀಓಪನ್ ಮಾಡಿಕೊಂಡ್ರೆ ಮಾತ್ರ ದುಡ್ಡು ಜಮಾ ಆಗುತ್ತೆ. ಇಲ್ಲಾಂದರೆ ಎಂದಿನಂತೆ ನಿಮಗೆ ದುಡ್ಡೇ ಜಮಾ ಆಗೋದಿಲ್ಲ. ರೇಷನ್ ಸಿಗತ್ತೆ, ಓಕೆ, ರೇಷನ್ ಕಾರ್ಡ್ ಇರುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಆದರೆ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಜಮಾ ಆಗೋದಿಲ್ಲ. ನಿಮ್ಮ ಅಕೌಂಟ್ ಪ್ರಾಬ್ಲಮ್ ಮಾತ್ರ ಇದು, ರೇಷನ್ ಕಾರ್ಡ್ನ ಪ್ರಾಬ್ಲಮ್ ಅಲ್ಲ. ಹೀಗಾಗಿ ನಿಮಗೇನು ಪ್ರಾಬ್ಲಮ್ ಆಗಿದೆ ಅನ್ನೋದೇ ಗೊತ್ತಾಗೋದಿಲ್ಲ. ಅದಕ್ಕೆ ನಿಮ್ಮ ಅಕೌಂಟನ್ನು ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಚಾಲ್ತಿಯಲ್ಲಿದ್ದರೆ ಏನೂ ತೊಂದರೆ ಇಲ್ಲ, ಅಕೌಂಟ್ಗೆ ಜಮಾ ಆಗುತ್ತೆ. ಚಾಲ್ತಿಯಲ್ಲಿ ಇರಲಿಲ್ಲ ಅಂದರೆ ಖಂಡಿತವಾಗ್ಲೂ ಇದನ್ನು ನೀವು ರೀ ಓಪನ್ ಮಾಡ್ಕೊಳ್ಬೇಕು. ಈ ವಿಷಯ ನಾನು ನಿಮಗೆ ತಿಳಿಸಲೇಬೇಕಾಗಿತ್ತು, ತಿಳಿಸಿದ್ದೀನಿ. ಇನ್ನೇನೇ ಕ್ವಶನ್ಸ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.